Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬಸವಣ್ಣನವರ ನೇತೃತ್ವದಲ್ಲಾದಂಥ ಹಲವಾರು ಕ್ರಾಂತಿಕಾರಿ ವಿಷಯಗಳನ್ನು ಮತ್ತೊಮ್ಮೆ ಜನಮಾನಸದಲ್ಲಿ ಜಾಗೃತಿಗೊಳಿಸುವ ಉದ್ದೇಶದಿಂದ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಒಂದು ನಿರ್ಧಾರವನ್ನು ತಗೊಂಡು ಬಸವ ಸಂಸ್ಕೃತಿ ಅಭಿಯಾನವನ್ನು ಇಡೀ ರಾಜ್ಯದಲ್ಲಿ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಮಾಡಬೇಕು ಅಂತ ನಿರ್ಧಾರ ತಗೊಂಡಿದೆ. ಅದರ ಪ್ರಕಾರ 1ನೇ ತಾರೀಕು ಬಸವ ಕಲ್ಯಾಣದಲ್ಲಿ ಬಹಳ ಅದ್ಧೂರಿಯ ಉದ್ಘಾಟನೆ ಆಗಿದೆ. ಎಲ್ಲ ಸಮಾಜದ ಜನರು ಕೂಡ ಅದರಲ್ಲಿ ಭಾಗವಹಿಸಿ ಉದ್ದೇಶಗಳನ್ನು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರು, ಮಠಾಧೀಶರು ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ತಿರೋದು ಬಹುಶಃ ತಾವೆಲ್ಲರೂ ಮಾಧ್ಯಮಗಳಲ್ಲಿ ನೋಡಿದಿರಿ ಅಂತೇಳಿ ನಾನು ಭಾವಿಸ್ತೇನೆ. ಈಗ ಶಿವಮೊಗ್ಗದಲ್ಲಿ 17ನೇ ತಾರೀಕು ಬಸವ ಸಂಸ್ಕೃತಿ ಅಭಿಯಾನ ಬಹಳ ವಿಜೃಂಭಣೆಯಿಂದ ನಡೀಬೇಕು. ಶಿವಮೊಗ್ಗ ಜಿಲ್ಲೆ ಶರಣರ ನಾಡು. 17ನೇ ತಾರೀಕು ಬೇರೆ ಕಡೆಯಿಂದ ನಮಗೆ ಬಹುಶಃ ಚಿತ್ರದುರ್ಗದಲ್ಲಿ 16ನೇ ತಾರೀಕು ಮುಗಿದ ನಂತರ 17ನೇ ತಾರೀಕು ಬೆಳಿಗ್ಗೆ ಆ ಒಂದು ರಥ ಇದೆ. ಆ ರಥದ ಸಮೇತ ಅನೇಕ ಜನ ಮಠಾಧಿಪತಿಗಳು ಅದರ ಜೊತೆಗೆ ಇಲ್ಲಿಗೆ ಬರ್ತಿದ್ದಾರೆ. ನಾವು ಅವರನ್ನು ಅದ್ದೂರಿಯಾಗಿ ಕುರ್ಲೆಯಲ್ಲಿ ಸ್ವಾಗತ ಮಾಡಿ ಸ್ವಾಗತದಿಂದ ಅವರನ್ನು ಇಲ್ಲಿಗೆ ಆಹ್ವಾನ ಮಾಡ್ತೀವಿ. ವಿದ್ಯಾರ್ಥಿಗಳ ಜೊತೆಗೆ ಈ ಶರಣ ಸಂಸ್ಕೃತಿಯ ಬಗ್ಗೆ, ಈ ಜೀವನದಲ್ಲಿ ಈಗ ನಡೀತಾ ಸಮಾಜದಲ್ಲಿ ನಡೀತಾ ಇರತಕ್ಕಂಥ ಅನಾಹುತಗಳ ಬಗ್ಗೆ ಕೆಲವರು ಮಠಾಧಿಪತಿಗಳು ಹೋಗಿ ಚರ್ಚೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಆಗಿದೆ. ಕಾಲೇಜಿನಲ್ಲಿ ಒಂದು ಕಡೆ ವಾದ ಸಂವಾದ ನಡೀತದೆ ವಿದ್ಯಾರ್ಥಿಗಳ ಜೊತೆಗೆ. 11 ಗಂಟೆಗೆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಜೊತೆಗೆ ಸಂವಾದ ನಡೆಯುತ್ತೆ. ಅದಾದ ನಂತರ 4 ಗಂಟೆಗೆ ಅಕ್ಕಮಹಾದೇವಿ ವೃತ್ತದಿಂದ ಭವ್ಯವಾದ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಎಲ್ಲ ಮಠಾಧಿಪತಿಗಳು ಅಲ್ಲಿಂದ ಕುವೆಂಪು ರಂಗಮಂದಿರದವರೆಗೆ ಪಾದಯಾತ್ರೆಯಲ್ಲಿ ಬರ್ತಾರೆ. ಪಾದಯಾತ್ರೆಯಲ್ಲಿ ಸಂಜೆ ಕಾರ್ಯಕ್ರಮ, ನಮ್ಮ ಸಂಸದರು ಇರ್ತಾರೆ, ಜಿಲ್ಲಾ ಮಂತ್ರಿಗಳು ಕೂಡ ಉಪಸ್ಥಿತರಿರ್ತಾರೆ. ಅವರು ಒಬ್ಬೊಬ್ಬರು ಒಂದೊಂದು ಪುಸ್ತಕವನ್ನು ಬಿಡುಗಡೆ ಮಾಡಲಿದ್ದಾರೆ. 60ರಿಂದ 70 ಜನ ಮಠಾಧಿಪತಿಗಳಲ್ಲಿ ಇದ್ರೂ ಕೂಡ ಒಬ್ಬರೇ ಅವತ್ತಿನ ಆಶೀರ್ವಚನ. ಅದನ್ನು ನಮ್ಮ ಪಂಡಿತಾರಾಧ್ಯ ಎಲ್ಲ ಮಲ್ಲಿಕಾರ್ಜುನ ಮರುಳರಾಜೇಂದ್ರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ, ಅದೇ ರೀತಿ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು, ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟಾಧ್ಯಕ್ಷರು, ಡಾಕ್ಟರ್ ಪಂಡಿತಾರಾಧ್ಯ ಶಿವಸ್ವಾಮಿಗಳು, ನಿಜಗುಣಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು, ಇವರೆಲ್ಲರ ಸಮ್ಮುಖದಲ್ಲಿ ಪೂಜ್ಯ ಶ್ರೀ ಬಸವಮೂರ್ತಿ ಮಾದಾರಚನ್ನಯ್ಯ ಮಹಾಸ್ವಾಮಿಗಳು ಅವತ್ತಿನ ನಡೆ ನುಡಿ ಸಿದ್ಧಾಂತ ಅನ್ನೋ ವಿಷಯದಲ್ಲಿ ಪ್ರವಚನವನ್ನು ಕೊಡ್ತಾರೆ, ಆಶೀರ್ವಚನ ಕೊಡ್ತಾರೆ. ಅವತ್ತೇ ಡಾಕ್ಟರ್ ಸಿ ಸೋಮಶೇಖರ್ ಹೆಸರಾಂತ ಕವಿಗಳು ಹೌದು, ಬರಹಗಾರರು ಹೌದು, ನಿವೃತ್ತ IAS ಅಧಿಕಾರಿ ಅವರಿಂದ ಒಂದು ಶರಣ ಕಾಯಕ ಸಂಸ್ಕೃತಿಯ ಬಗ್ಗೆ ಒಂದು ಉಪನ್ಯಾಸ ಇರುತ್ತೆ. ಅದಾದ ನಂತರ ಒಂದು ಜಂಗಮದ ಅಡಿಗೆ ಅಂತ ಹೇಳಿ 8 ಗಂಟೆಗೆ ಒಂದು ನಾಟಕ ಕೂಡ ಇದೆ. ಸೊ ಹೀಗೆ ಹಲವಾರು ಕಾರ್ಯಕ್ರಮಗಳು ಇಡೀ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಷಡಾಕ್ಷರಿ ಅವರು, ಜ್ಯೋತಿ ಪ್ರಕಾಶ್ ಅವರು, ಡಾಕ್ಟರ್ ಸರ್ಜಿ ಅವರು, ಈ ರೀತಿ ಅನೇಕ ಜನ ಮುಖಂಡರ ನೇತೃತ್ವದಲ್ಲಿ ಪ್ರತಿ ಗ್ರಾಮದಲ್ಲೂ ಕೂಡ ಈ ವಿಷಯವನ್ನು ಚರ್ಚೆ ಮಾಡೋ ರೀತಿಯಲ್ಲಿ ಪ್ರಚಾರ ಆಗಿದೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಾವು ಇದರಲ್ಲಿ ಭಾಗವಹಿಸುವ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ಕೂಡ ಇದಕ್ಕೆ ಹೆಚ್ಚಿನ
ಇವತ್ತು ಬರೀ ಘೋಷಣೆಯಿಂದ ನಾವು ನಿರೀಕ್ಷಿಸಿದಂತಹ ಪರಿಣಾಮವನ್ನು ಸಮಾಜದಲ್ಲಿ ಕಾಣಲಿಕ್ಕಾಗೋದಿಲ್ಲ. ಅದಕ್ಕೆ ಪೂರಕವಾಗುವಂತಹ ರಚನಾತ್ಮಕ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕಾದ್ದು ಬಹಳ ಮುಖ್ಯವಾಗ್ತದೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಅಂತ ಹೇಳಿ ಒಂದು ಸಂಸ್ಥೆ ಇದೆ. ಅದು ರಾಜ್ಯ ಮಟ್ಟದ ಸಂಸ್ಥೆ. ಈಗೊಂದು 2 ತಿಂಗಳ ಹಿಂದೆ ಧಾರವಾಡದಲ್ಲಿ ಆ ಎಲ್ಲ ಒಕ್ಕೂಟದ ಮಠಾಧೀಶರು ಕೂಡ ಸುಮಾರು ಒಂದು 300 ಜನ ಮಠಾಧೀಶರು ಅಲ್ಲಿ ಪಾಲ್ಗೊಂಡಿದ್ದರು. ಆಗ ಈ ಬಗ್ಗೆ ಸಾಕಷ್ಟು ಚರ್ಚೆ ಆಯಿತು. ಬಸವಣ್ಣನವರ ಬಸವ ಸಂಸ್ಕೃತಿಯನ್ನ ಎಲ್ಲರ ಮನೆಗಳಿಗೆ ತಲುಪಿಸಬೇಕಾದ್ದು ಇವತ್ತು ಕಾಲದ ಕರೆ. ಒಂದು ಮಾತಿದೆ ನೋಡಿ, ನೋವಿದ್ದ ಹಲ್ಲಿನ ಕಡೆಗೆ ನಾಲಿಗೆ ಮತ್ತೆ ಮತ್ತೆ ಹೊರಳುತ್ತದೆ ಅಂತ. ಯಾರಿಗಾರ ಹಲ್ಲು ನೋವಿದ್ದರಿಗೆ ಗೊತ್ತಾಗ್ತದೆ, ನಾಲಿಗೆ ಹತ್ಲಾಗೆ ಹೋಗ್ತಿರ್ತದೆ, ಬೇಡ ಅಂದ್ರೂ ಗೊತ್ತಿಲ್ದಂಗೆ ಕಡೆ ಹೋಗ್ತಿರ್ತದಲ್ಲ. ಹಾಗೆ ಇವತ್ತು ಸಮಾಜದಲ್ಲಿರ್ತಕ್ಕಂತಹ ಸಮಸ್ಯೆಗಳು ಏನಿದಾವಲ್ಲ, ಆ ಸಮಸ್ಯೆಗಳು ತುತ್ತೆಂದು ಎದುರಿಗೆ ಬಂದಾಗ ನಮಗೆ ತಕ್ಷಣ ಇರ್ತಕ್ಕಂಥ ಪರಿಹಾರ ಅಂತಂದ್ರೆ ಅದು ಬಸವಣ್ಣನವರ ವಿಚಾರಧಾರೆ. ವಿಶೇಷವಾಗಿ ಸಮಾಜದ ಯುವಜನಾಂಗ ಇವತ್ತು ಬಹಳಷ್ಟು ಸಮಸ್ಯೆಗಳಿಗೆ ಒಳಗಾಗಿದ್ದಾರೆ. ಆಧುನಿಕ ಯುವ ಪೀಳಿಗೆ ಬಹಳ ಮುಂದುವರೆದಂತಹ ಒಂದು ಬೌದ್ಧಿಕತೆಯನ್ನ ಪಡ್ಕೊಂಡಿರುವಂತಹ ಜನ ಇದ್ದಾರೆ ಯುವಕರು. ಹಾಗಾಗಿನೇ ಏನೇನೆಲ್ಲ ತಂತ್ರಜ್ಞಾನ ಹುಟ್ಕೊಂಡಿದೆ ಇತ್ತೀಚೆಗೆ, AI ಅಂತೇಳಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತಂದು ಕೂಡ ಬರ್ತಾ ಇದೆ. ಇಂಥವೆಲ್ಲ ತಂತ್ರಜ್ಞಾನದ ಮುಂದುವರಿಕೆಯ ಹಿನ್ನೆಲೆಯಲ್ಲಿ ಮಾನವೀಯತೆಯನ್ನ ಕಳ್ಕೊಳ್ತಾ ಇದ್ದೀವಿ, ಸಂಸ್ಕೃತಿಯನ್ನ ಕಳ್ಕೊಳ್ತಾ ಇದ್ದೀವಿ, ಸಮಸ್ಯೆಗಳಿಗೆ ಒಳಗಾಗ್ತಾ ಇದ್ದೀವಿ. ಹಾಗಾಗಿ ಭವಿಷ್ಯದ ದಿನಮಾನಗಳು ಬಹುಶಃ ಆಶಾದಾಯಕವಾಗಿ ಕಾಣ್ತಾ ಇಲ್ಲ. ಆ ಉದ್ದೇಶವನ್ನಿಟ್ಕೊಂಡು ನಾವು ಇದಕ್ಕೊಂದು ಏನಾದರೂ ಪರಿಹಾರವನ್ನ ಈಗಲೇ ಕಂಡುಕೊಳ್ಳದೆ ಹೋದ್ರೆ ನಾಳೆ ದುರಂತವನ್ನು ನಾವು ಎದುರು ನೋಡ್ತಾ ಇರುವಾಗ ಆಗ್ತದೆ, ಅನುಭವಿಸ್ಬೇಕಾಗ್ತದೆ. ಆ ಒಂದು ವಿಚಾರವನ್ನು ಗಮನದಲ್ಲಿ ಇಟ್ಕೊಂಡು ಏನು ಮಾಡಬೇಕು ಇದಕ್ಕೆ ಅಂತ ಎಲ್ಲ ಮಠಾಧಿಪತಿಗಳ ಸಲಹೆಗಳನ್ನು ಪಡ್ಕೊಂಡು ಒಂದು ಬಸವ ಸಂಸ್ಕೃತಿಯ ಅಭಿಯಾನವನ್ನು ಮಾಡೋಣ. ಈ ಬಸವ ಸಂಸ್ಕೃತಿಯ ಅಭಿಯಾನವನ್ನು ರಾಜ್ಯಾದ್ಯಂತ ಮಾಡಬೇಕು. ಅದು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು. ಇದರ ಆಶಯ ಏನೇನಿದೆ ಅಂತಂದರೆ, ಸಾರ್ವಜನಿಕರಲ್ಲಿ ಆಧ್ಯಾತ್ಮದ ಅರಿವನ್ನು ಮೂಡಿಸುವುದು ಇದರ ಆಶಯ. ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡುವುದು ಈ ಬಸವ ಸಂಸ್ಕೃತಿ ಅಭಿಯಾನದ ಆಶಯ. ಇದು ಎರಡನೇದು. ಅಂಧಶ್ರದ್ಧೆ ಅಳಿಸಿ ಸುಜ್ಞಾನವನ್ನು ಬೆಳೆಸುವುದು, ಇದು ಕೂಡ ಒಂದು ಆಶಯಗಳಲ್ಲಿ ಒಂದಾಗಿದೆ. ಸಮಸಮಾಜ ನಿರ್ಮಾಣ, ಸಮಸಮಾಜದ ನಿರ್ಮಾಣ ಮಾಡುವುದು, ಸದೃಢ ಸಮಾಜವನ್ನು ಕಟ್ಟುವುದು, ಮಹಿಳೆಯರ ಘನತೆ ಕಾಪಾಡುವುದು, ವ್ಯಕ್ತಿತ್ವ ವಿಕಸನ, ಈ ರೀತಿ ಕೆಲವೊಂದು ಆಶಯಗಳನ್ನು ಇವತ್ತು ಪ್ರಸ್ತುತ ದಿನಮಾನಗಳಲ್ಲಿ ಅತ್ಯಂತ ಮುಖ್ಯವಾಗಿ ಇರುವುದಂತಹ ಸಮಸ್ಯೆಗಳಿಗೆ ನಾವು ಏನಾದರೂ ಪರಿಹಾರವನ್ನು ಬಸವಾದಿ ಶರಣರ ಆಶಯಗಳ ಮೂಲಕ ಕಂಡುಕೊಳ್ಳಲಿಕ್ಕೆ ಸಾಧ್ಯವಿದೆ. ಆ ಹಿನ್ನೆಲೆಯಲ್ಲಿ ಇಂಥ ವಿಚಾರಗಳನ್ನು ಇವತ್ತು ಜನರಿಗೆ ತಲುಪಿಸಬೇಕಾದ್ದು ಇದು ಕಾಲದ ಕರೆ. ಈ ಕಾಲದ ಕರೆಗೆ ನಾವು ಸ್ಪಂದಿಸದೆ ಹೋದರೆ ಬಹುಶಃ ಕಾಲಕ್ಕೆ ನಾವು ಹೊರತಾಗ್ತೀವಿ, ಹೊರದಾಗ್ತೀವಿ. ಆದ್ದರಿಂದ ನಾವು ಈ ಕಾಲದ ಜೊತೆ ಜೊತೆಯಲ್ಲಿ ಹೋಗಬೇಕು ಅಂತಂದರೆ ಅದಕ್ಕೆ ಇಂತಹ ಒಂದು ಪರಿಹಾರಗಳನ್ನು ನಾವು ಕಂಡುಕೊಳ್ಬೇಕಾದ್ದು ಬಹಳ ಮುಖ್ಯವಾಗ್ತಾ ಇದೆ. ಅದರಲ್ಲಿಯೂ ಇವತ್ತು ಮಠಾಧಿಪತಿಗಳ, ಮಠಗಳ ಕರ್ತವ್ಯಗಳ ಬಗ್ಗೆಯೂ ಕೂಡ ನಾವು ಎಷ್ಟು ಆತ್ಮಾವಲೋಕನ ಮಾಡಿಕೊಳ್ಬೇಕಾದಂಥ ಕಾಲದಲ್ಲಿ ಕೂಡ ನಾವಿದ್ದೇವೆ. ಈ ಹಿನ್ನೆಲೆಯಲ್ಲಿ ಈ ಬಸವ ಸಂಸ್ಕೃತಿ ಅಭಿಯಾನವನ್ನು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ಆಯೋಜನೆಯನ್ನ ಮಾಡಲಾಗಿದೆ. 4 ಗಂಟೆಗೆ ಸರಿಯಾಗಿ ಎಲ್ಲ ರಥದೊಡನೆ ಎಲ್ಲ ಕಲಾತಂಡಗಳು ಮತ್ತು ಎಲ್ಲ ಸಾರ್ವಜನಿಕರು ಭಾಗವಹಿಸುವ ಮೂಲಕ, ಸ್ವಾಮಿಗಳು ಎಲ್ಲರೂ ಭಾಗವಹಿಸುವ ಮೂಲಕ ಪಾದಯಾತ್ರೆ ಶುರುವಾಗ್ತದೆ. ಅದು ಕುವೆಂಪು ರಂಗಮಂದಿರದಲ್ಲಿ ಬಂದು ಸಮಾರೋಪ ಸಂಪನ್ನಗೊಳ್ತಾ ಇದೆ. ಅಲ್ಲಿ ಕಾರ್ಯಕ್ರಮ ಆಯೋಜನೆ ಆಗ್ತಾ ಇದೆ. ಕಾರ್ಯಕ್ರಮದಲ್ಲಿಯೂ ಕೂಡ ಪ್ರಚಲಿತ ವಿದ್ಯಮಾನಗಳನ್ನು ಕುರಿತೇ ಚರ್ಚಿಸಬೇಕು ಅಂತ ಒಂದು ಸಂದರ್ಭ ಅಲ್ಲಿ ಉಪನ್ಯಾಸಗಳು ಕೂಡ ಇದ್ದಾವೆ. ಎಲ್ಲ ಧರ್ಮದ ಮಠಾಧೀಶರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರೆಲ್ಲರ ವಿಚಾರಧಾರೆಯನ್ನು ಕೂಡ ಒಂದು ಪ್ರಸ್ತುತ ಸಮಾಜಕ್ಕೆ ತಲುಪಿಸಲಿಕ್ಕೆ ಇರುವಂತಹ ಒಂದು ಅಪರೂಪದ ಕಾರ್ಯಕ್ರಮ ಇದು ಅನ್ನುವಂಥದ್ದನ್ನು ಈ ಕಾರ್ಯಕ್ರಮದ ಯಶಸ್ಸಿಗೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಇದರ ಉಪಯುಕ್ತತೆಯನ್ನು ಪಡ್ಕೋಬೇಕು ಅನ್ನುವಂಥದ್ದು.